ಬೇಸಿಕ್ ಮೇಲೆ ನಾನು ಇವತ್ತು ಮಾತಾಡೋಕೆ ಇಷ್ಟಪಡ್ತೇನೆ. ಇಪ್ಪತ್ತೆಂಟು ಇಪ್ಪತ್ತು.
ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಉಪದೇಶ ಮಾಡಿರಿ.
ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು.
ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಎರಡು ಮಾತು. ಒಂದು, ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಅಂತ ಹಳೆ ಒಡಂಬಡಿಕೆಯಲ್ಲಿ ತಂದೆಯಾದ ದೇವರು ಹೇಳುವಂತ ಮಾತನ್ನೇ ಯೇಸು ಕ್ರಿಸ್ತನು ಹೊಸ ಒಡಂಬಡಿಕೆ ಬರುವಾಗ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯುಗೋ ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಾನು ನಿನ್ನ ಸಂಗಡ ಇದ್ದೇನೆ. ಅಲ್ಲೆಲೂಯ. ಒಂದ್ ದಿನ ಇರ್ತೇನೆ, ಒಂದ್ ದಿನ ಹೋಗ್ಬಿಡ್ತೇನೆ, ಒಂದ್ ತಿಂಗಳು ಇರ್ತೇನೆ, ಇನ್ನೊಂದ್ ತಿಂಗಳು ಹೋಗ್ಬಿಡ್ತೇನೆ ಅಂತ ದೇವರು ಹೇಳ್ತಾ ಇಲ್ಲ. ಇಂಗ್ಲಿಷ್ ಹೇಳ್ತಾರೆ, all the days, twenty four into seven, ಎಲ್ಲ ದಿವಸ ನಾನು ನಿನ್ನ ಸಂಗಡ ಇರ್ತೇನೆ ಅಂತ ಒಂದು ಅರಿವಿರ್ಲಿ. ಅಲ್ಲೆಲೂಯ. ಎಲ್ಲ ದಿವಸ ರೀ, ಎಲ್ಲ ದಿವಸ. ಯೇಸು ಕ್ರಿಸ್ತನು ಕರೆದಾತನು ನಂಬಿಗಸ್ತನು. ಕರೆದಿರೋದು ನಿಮ್ಮನ್ನ ಕೈ ಬಿಡೋದಕ್ಕಲ್ಲ, ನಿಮ್ಮನ್ನ ತಳ್ಳಿ ಬಿಡೋದಕ್ಕಲ್ಲ. ನಿಮ್ಮನ್ನ ಕೈ ಹಿಡಿದು ಕೊನೆಯವರೆಗೂ, ಆ ಪರಲೋಕದ ನಿತ್ಯ ರಾಜ್ಯವರೆಗೂ ಸೇರಿಸೋವರೆಗೂ ನಿಮ್ಮನ್ನು ಬಿಡೋದಿಲ್ಲ. ಅಲೆಲೂಯ. ಅಂತ ಉನ್ನತವಾದ ದೇವಾತಿ ದೇವನು ನನ್ನ ದೇವರಾಗಿದ್ದಾನೆ. ಅಲೆಲೂಯ. ಯೇಸು ಕ್ರಿಸ್ತನ ಸಾಮಾನ್ಯವಂತ ದೇವರಲ್ಲ. ಯುಗದ ಸಮಾಪ್ತಿವರೆಗೂ, ಎಂಡ್ ಎಂಡ್ ಆಗೋವರೆಗೂ ಕೂಡ ಕರೆದಂತ ನಿಮ್ಮನ್ನ ಕೈ ಬಿಡಲ್ಲ. ಒಂದು ಗುರ್ತಿಟ್ಕೊಳ್ಳಿ, ಯಾವತ್ತೂ ನಿಮ್ಮನ್ನ ಕೈ ಬಿಡಲ್ಲ. ಮನುಷ್ಯರೆಲ್ಲರೂ ತಪ್ಪು ಮಾಡೋದು ಸಹಜ, ಪಾಪ ಮಾಡೋದು ಸಹಜ, ಅಪರಾಧಗಳು ಮಾಡೋದು ಸಹಜ. ನಾವು ಅನೇಕ ಸಾರಿ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಿಡ್ತೀವಿ. ಕೋಪ ಬರ್ಬಾರ್ದು, ಕೋಪ ಬಂದ್ಬಿಡುತ್ತೆ. ಸ್ವಾರ್ಥ ಇರಬಾರ್ದು, ಹೊಟ್ಟೆ ಕಿಚ್ಚಿರ್ಬಾರ್ದು ಅನ್ಕೋತೀವಿ, ಬಂದ್ಬಿಡುತ್ತೆ. ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಬಂದ್ಬಿಡ್ತು ಅಂತ ದೇವ್ರು ನಿನ್ನ ಎತ್ತಿ ಬಿಸಾಕ್ಬಿಡಲ್ಲ. ನಿನ್ನ ತಿದ್ದುತ್ತಾರೆ, ಸರಿಪಡಿಸ್ತಾರೆ, ವಾಕ್ಯದಲ್ಲಿ ನಿನ್ನ ಕರೆಕ್ಟ್ ಮಾಡ್ತಾರೆ. ಕರೆಕ್ಟ್ ಮಾಡಿ, ಕರೆಕ್ಟ್ ಮಾಡಿ, ತಿದ್ದಿ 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 ನಿತ್ಯ ಪರಲೋಕ ರಾಜ್ಯಕ್ಕೆ ಎತ್ಕೊಂಡೋಗಿ ಅಲ್ಲಿ ಕೂರಿಸ್ಬಿಡ್ತಾರೆ. ಹಾಲೆಲೂಯ. ನಿಮ್ಮನ್ನು ಕೈ ಬಿಡಲ್ಲ. ಇಬ್ರಿ ಹದಿಮೂರು ಐದು ಹೇಳ್ತದೆ, ನಾನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ. ಅಲ್ಲೆಲೂಯ. ಇಂಥ ಮಾತುಗಳು ನೋಡ್ರಿ, ಕೈ ಬಿಡಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮನ್ನ ಕೈ ಹಿಡಿದು ನಡೆಸುವಂತ ದೇವರಿದ್ದಾರೆ. ನಿಮ್ಮನ್ನು ತೊರೆಯುವುದಿಲ್ಲ. ಪ್ರತಿ ನಿತ್ಯವೂ ಹಗಲಿರುಳು ನಾನು ನಿಮ್ಮನ್ನು ನಡೆಸ್ಕೊಂಡು ಹೋಗ್ತೇನೆ. ಅದಕ್ಕಾಗಿ ನಿಮ್ಮ ನಡೆಸುವಂತ ಕರ್ತವ್ಯವನ್ನು ಕೂಡ ಪವಿತ್ರಾತ್ಮನು ಹೊತ್ಕೊಂಡ್ಬಿಟ್ರ ಭಾರವನ್ನ. ದೇವ್ರು ಹೇಳ್ತಾರೆ, ಯೇಸು ಸ್ವಾಮಿ, ನಾನು ಆರೋಹಣ ಆಗಿ ಹೋಗ್ತೇನೆ, ದೇವರ ಬಲಗಡೆ ಕೂತ್ಕೊಂಡು ನಿಮ್ಗೋಸ್ಕರ ವಿಜ್ಞಾಪನೆ ಮಾಡ್ತೇನೆ.